A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಿಎಂ ಸಿದ್ದರಾಮಯ್ಯ ಪಾಕ್ ವಿರುದ್ಧ ಯುದ್ಧ ಬೇಡ ಅಂದಿದ್ದ ವಿಚಾರಕ್ಕೆ ಚಿಕ್ಕಬಳ್ಳಾಪುರದ ಮೇಲೂರು ಗ್ರಾಮದಲ್ಲಿ ಜೆಡಿಎಸ್ ಶಾಸಕ ಬಿಎನ್ ರವಿಕುಮಾರ್ ಹೇಳಿಕೆ ನೀಡಿದ್ದಾರೆ. ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿಯಿಂದ ಮಾತನಾಡಬೇಕು. ಸಿದ್ದರಾಮಯ್ಯನವರ ಹೇಳಿಕೆಯನ್ನು ನಾನು ವಿರೋಧವನ್ನ ಮಾಡ್ತೀನಿ ಅಂತ ಹೇಳಿದ್ರು. ಯುದ್ಧ ಮಾಡೋದ್ರಿಂದ ಪರಿಹಾರ ಬಿಟ್ಟರೆ ಶಾಂತಿಯಿಂದ ಪರಿಹಾರ ಸಿಕ್ಕಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದೇ ವಿಚಾರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಬಾರಿ ದ್ವಂದ್ವ ಹೇಳಿಕೆ ನೀಡಿಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಬಿಎನ್ ರವಿಕುಮಾರ್ ಅವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಶಾಸಕ ಸಿಎಂ ವಿರುದ್ಧ ಮಾತನಾಡಿದ್ದಾರೆ.
ನಮ್ಮ ಮುಖ್ಯಮಂತ್ರಿಗಳು ಎರಡು ಬಾರಿ ಇವತ್ತು ಇದ್ರ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ. ಮೊದಲನೇದಾಗಿ ಅವ್ರು ಹೇಳಿರೋದು ಶಾಂತಿಯುತದಿಂದ ಇರಬೇಕು, ಯುದ್ಧ ಬೇಡ ಅಂತ ಹೇಳಿದ್ದಾರೆ. ಮತ್ತೆ ಮಾರನೇ ದಿವಸನೇ ಅವರು ಅವಕಾಶ ಇದ್ದರೆ ಯುದ್ಧ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇವತ್ತು ಯುದ್ಧ ಮಾಡೋದ್ರಿಂದ ಇವತ್ತು ಇದಕ್ಕೆ ಪರಿಹಾರ ಬಿಟ್ಟರೆ ಶಾಂತಿಯಿಂದ ಪರಿಹಾರ ಸಿಕ್ಕಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿಯುತವಾಗಿ ಮಾತಾಡಬೇಕು ಮಾಧ್ಯಮಗಳ ಮುಂದೆ. ಇವತ್ತು ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಮೊದಲನೇ ದಿನ ಸ್ಟೇಟ್ಮೆಂಟ್ಗೆ ನಾನು ಸಂಪೂರ್ಣ ವಿರೋಧವನ್ನು ನಾನು ಮಾಡ್ತೀನಿ.
ಮತ್ತೆ ಸರ್,
ಇವತ್ತು ಏನು ಮೊನ್ನೆ 22ನೇ ತಾರೀಕು ನಡೆದಂಥ ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದನೆ ಗುಂಡಿನ ದಾಳಿಯಲ್ಲಿ ನಮ್ಮ ದೇಶದ ಸುಮಾರು 26 ಜನ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದು ಒಂದು ದೊಡ್ಡ ಒಂದು ದುರಂತ ನಮ್ಮ ದೇಶಕ್ಕೆ. ಏನಿವತ್ತು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಇವತ್ತು ಉಗ್ರರು ಇನ್ನು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಕೇಳಿ ಕೇಳಿ ಇವತ್ತು ಆ ಜಾಗದಲ್ಲಿದ್ದಂಥ ಅವರ ಪತ್ನಿ ಮತ್ತು ಮಕ್ಕಳ ಮಧ್ಯೆನೇ ಇವತ್ತು ಈ ಒಂದು ದುರ್ಘಟನೆ ಇವತ್ತು ಇಡೀ ದೇಶ ಇವತ್ತು ಇದನ್ನು ಖಂಡನೆ ಮಾಡ್ತಾಯಿದೆ. ಈ ಒಂದು ಸಂದರ್ಭದಲ್ಲಿ ಏನಿವತ್ತು ನಮ್ಮ ಭಾರತ ದೇಶವನ್ನು ಆಳಿರ್ತಕ್ಕಂಥ ನೆಹರು ಕುಟುಂಬದ ಒಬ್ಬ ಸದಸ್ಯನು ಇವತ್ತು ನಮ್ಮ ಪ್ರಿಯಾಂಕಾ ಗಾಂಧಿಯವರ ಪತ್ನಿ ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ಈ ದೇಶದಲ್ಲಿ ಹಿಂದೂಗಳಿಗೆ ತೊಂದರೆ ಆಗಿರೋದ್ರಿಂದ ಈ ಒಂದು ಘಟನೆ ನಡೆದಿದೆ ಅಂತ. ಇದೆಲ್ಲ ಇವತ್ತು ಈ ದೇಶದ ವಿರುದ್ಧವಾಗಿ ಮಾತಾಡೋಂಥದ್ದು. ಏನು ನಮ್ಮ ಸಿದ್ದರಾಮಣ್ಣವರು ಇವತ್ತು ಹೇಳಿದ್ದಾರೆ ಯುದ್ಧ ಮಾಡೋಂಥದ್ದು ಅವಶ್ಯಕತೆ ಇದೆ. ಈ ಯುದ್ಧ ಮಾಡಿಲ್ಲ ಅಂದರೆ ಇವತ್ತು ಈ ದೇಶದಲ್ಲಿ ಮುಂದೆ 140 ಕೋಟಿ ಜನಗಳ ಒಂದು ಉತ್ತಮ ಭವಿಷ್ಯಕ್ಕಾಗ್ಬೋದು. 140 ಕೋಟಿ ಜನಗಳ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಒಂದು ಪಾಕಿಸ್ತಾನದ ವಿರುದ್ಧವಾಗಿ ಇವತ್ತು ಉಗ್ರನ ಮಟ್ಟ ಹಾಕ್ಬೇಕಂತ ಹೊರಟಿದ್ದಾರೆ. ಇದಕ್ಕೆ ಸಂಪೂರ್ಣ ಬೆಂಬಲ ನಮ್ಮದಿರ್ತದೆ. ಮುಂದೆ ನಾವು ನಮ್ಮ ಒಂದು ಗುರಿ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಭಯೋತ್ಪಾದನೆ ಅನ್ನೋದು ಶಬ್ದ ಇರಬಾರ್ದು, ಅದು ಬೇರೆ ಸಮೇತ ಕಿತ್ತಾಕ್ಬೇಕು ಅನ್ನೋದಕ್ಕೆ ನಾವು ಸಂಪೂರ್ಣವಾಗಿ ನಾವು ಸಹಕಾರವನ್ನು ಕೊಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಂದರೆ ಸರ್.